ಏನಮ್ಮ ಇವಳು ಎಲ್ಕೋದ್ಲಮ್ಮ? ಬೆಳಗ್ಗೆ ಹೋದವಳು ಇನ್ನೂ ಬಂದಿಲ್ಲಲ್ಲ. ಅಯ್ಯೋ, ಅದೆಲ್ಲ ಹಾಳಾಗೋದ್ಲು ನಂಗೇನೆ ಗೊತ್ತಮ್ಮಯ್ಯ. ಅವಳು ದಿನ ಇದ್ದಿದ್ದೆ, ಎಲ್ಲಂದ್ರೆ ಅಲ್ಲಿ ಹಾಳಾಗಿ ಹೋಗ್ತಾಳೆ ಅವಳು. ಅವಳೇನು ನಂಗೆ ಹೇಳಿ ಕೇಳಿ ಹೋಗ್ತಾಳ? ಹಾಂ, ಅವಳಿಗೆ ಇಷ್ಟ ಬಂದಂಗೆ ಹೋಗ್ತಾಳೆ, ಇಷ್ಟ ಬಂದಂಗೆ ಬರ್ತಾಳೆ. ಏನೋ ಒಂದಷ್ಟು ಮಾಡಿಕ್ತಾಳೆ, ತಿನ್ಬಿಟ್ಟು ಈ ಸೋಫಾ ಮೇಲೆ ಕುತ್ಕೊಂಡಿರ್ತೀನಿ ಯಾವಾಗೂ. ಆದರೂ ಮನೆ ಮೊದಲಿನಂಗಿಲ್ಲ. ಹ್ಞೂ, ಅದು ಇದು ತಂದವಳೆ, ಪರವಾಗಿಲ್ಲ. ಹ್ಞೂ ಕಣೆ ಅಮ್ಮಯ್ಯ, ತಂದವಳೆ. ಹ್ಞೂ, ಬರೀ ಸಾಲಗಳು ಮಾಡಿ ಇಕ್ಕೋಳೆ ಹೇಳು. ಏನೋಳೇನು ದುಡ್ದು ಬಿಟ್ಟು ತಂದಿಲ್ಲ. ಸಾಲನ ಸೋಲಣ. ಹ್ಞೂ, ಆದ್ರೂ ನೋಡಿ ಸೋಫಾ, ಹ್ಞೂ, ಟೀಪೈ, ಮನೆಗೆಲ್ಲ ಬಣ್ಣ ಬೇರೆ ಒರ್ಸವಳೆ, ಚೆನ್ನಾಗಿ ಮಾಡ್ಕೊಂಡವಳೆ ಮನೆನ. ಅಯ್ಯೋ, ಅವಳು ಹೆಂಗನ ಮಾಡ್ಕೊಂಡು ಹಾಳಾಗೋಗ್ಲಿ ಹೇಳಮ್ಮ. ನೆಮ್ಮದಿ ಇಲ್ದ್ಮ್ಯಾಕ ಏನಿದ್ರೆ ಏನು ಪ್ರಯೋಜನ ಮನೆನಾಗ? ಯಾವಾಗ ನೋಡಿದ್ರು ವಟ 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 ಅಂತಾನೇ ಇರ್ತಾಳೆ. ನೆಟ್ಟಗೆ ಅಡುಗೆ ಬೇಯಿಸಾಕಲ್ಲ ಒಂದಿಲ್ಲ. ನೋಡು, ನಾನು ನನ್ನ ಮಗನು ತಿಂದಲೇ ಹೆಂಗ ಹೋಗಿದ್ದೀವಿ. ಅದು ನಿಜವೇ ಅನ್ನಮ್ಮ.
ಏನಮ್ಮ, ಯಾರು ಇಲ್ಲ ಮನೆನಾಗ?
ಯಾರು? ಯಾರು ಬೇಕು?
ಅಲ್ಲ, ಯಾರು ಇಲ್ಲ ಮನೆ ತಾವ, ಯಾರು ಕಾಣಿಸ್ತಾ ಇಲ್ಲ. ಸೀನಾ ನಂಗೆ ಇದೇ ಅಡ್ರೆಸ್ ಕೊಟ್ಟಿದ್ದ, ಇದೇ ಮನೆ ಅಂತ.
ಯಾರದು? ಬಾರಪ್ಪ ಒಳಗಡೆ.
ಸೀನನ ಮನೆ ಇದೇನಮ್ಮ?
ಹ್ಞೂ ಕಣಪ್ಪ, ಸೀನನ್ ಮನೆ ಇದೆ. ನೀನು ಯಾರು?
ಅಯ್ಯೋ, ನಾನು ಅವನ ಫ್ರೆಂಡು ಕಣಮ್ಮ. ಸೀನಾ ಈ ಮನೆ ಅಡ್ರೆಸ್ ಕೊಟ್ಟಿದ್ದ, ಅದಕ್ಕೆ ಬಂದೆ, ಅವನ್ನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ. ನಾನು ಸೀನಾ ಬೆಂಗಳೂರಿನಾಗೆ ಒಟ್ಟಿಗೆ ಇದ್ವಿ.
ಓ ಹೌದಾ, ನೀವೆಲ್ಲ ಬೆಂಗಳೂರಿನಾಗ ಒಟ್ಟಿಗೆ ಇದ್ರಾ?
ಹ್ಞೂ ಕಣಮ್ಮ, ಒಟ್ಟಿಗೆ ಇದ್ವಿ.
ಅಯ್ಯೋ, ಸೀನ ಇಲ್ಲಲ್ಲಪ್ಪ, ಎಲ್ಲೋ ಆಚೆ ಹೋದ.
ಓ ಹೌದಾ, ನೀವು ಯಾರು, ಅವ್ರ ಅಮ್ಮ ಏನಮ್ಮ?
ಅಯ್ಯೋ, ಆ ಪುಣ್ಯಾತ್ಗಿತ್ತಿ, ನಾನು ಅವ್ರ ಅಮ್ಮ ಅಲ್ಲಪ್ಪ, ನಾನು ಅವನ ಅತ್ತೆ.
ಓ ಹೌದಾ, ಇವರೇನ ಅವ್ರ ಅಮ್ಮ?
ಅಯ್ಯಯ್ಯ, ನಾನಲ್ಲಪ್ಪ, ನಾನು ಅವನ ಅಜ್ಜಿ.
ಓ ಹೌದಾ, ಸೀನಾ ಬರೋದು ಎಷ್ಟೊತ್ತಾಯ್ತು ಅಮ್ಮ ಹಂಗಾದ್ರೆ?
ಏನನ್ನಪ್ಪ, ಇವಾಗ ಹೋದ. ಹ್ಞೂ, ಎಷ್ಟೊತ್ತಿಗೆ ಬರ್ತಾನೋ ಗೊತ್ತಿಲ್ಲ. ಓ ಹ್ಞೂ, ಅವ್ನು ಸೀನಾ ಕಾಲೇಜ್ನಾಗ ಏನೋ ಡಿಗ್ರಿ ಓದೋನೆ ಡಿಗ್ರಿ ಓದೋನೆ ಅಂತ ಅವ್ರ ಅಮ್ಮನ ಹೇಳ್ಕೊಂಬಂದವಳಲ್ಲ. ಹ್ಞೂ, ಕಾಲೇಜು ಫ್ರೆಂಡ್ ಇರಬೇಕು ಇವನು. ಹ್ಞೂ ಕಣೆ ಅಮ್ಮಯ್ಯ, ಹ್ಞೂ, ನಂಗೂ ಹಂಗೆ ಅನ್ನಿಸ್ತೈತೆ ನೋಡು. ಇರು, ಅವನು ಹೆಂಗೆ ಓದ್ತಾನೆ ಏನು ಅಂತೆಲ್ಲ ವಿಚಾರಿಸ್ಕೊಂತೀನಿ. ಏನಪ್ಪ, ಹ್ಞೂ, ನಮ್ಮ ಸೀನಾ ಚೆನ್ನಾಗಿ ಓದ್ತಾನೆ, ಡಿಗ್ರಿ ಆಯ್ತಂತೆ ಒಂದು.
<laughs> ಡಿಗ್ರಿನಾ? ಯಾರಮ್ಮ ಹೇಳಿದ್ದು?
ಏ, ನಮ್ಮ ಜಯಮ್ಮ, ಅಂದರೆ ಸೀನ್ ನಮ್ಮ ಊರು ತುಂಬ ನನ್ನ ಮಗ ಡಿಂಗ್ರಿ ಡಿಂಗ್ರಿ ಓದವನೆ ಡಿಂಗ್ರಿ ಓದವನೆ ಅಂತ ಹೇಳ್ಕೊಂಬರ್ತಾವಳೆ.
ಹೌದಾ, ಆಮೇಲೆ ಇನ್ನೇನೇನು ಹೇಳ್ಕೊಂಬಂದವ್ರಮ್ಮ?
ಅಯ್ಯೋ, ಅದೇನೋ ಡಿಗ್ರಿ ಓದವನೆ, ಅದೇನೋ ಗೋಲ್ಡ್ ಮೆಡಲ್ ಬೇರೆ ಬಂದೈತೆ. ಹ್ಞೂ, ಅವ್ನು ಇವಾಗ ಒಂದು ಕಂಪ್ನಿಗೆ ಸೇರ್ಕೊಂಡ್ರು 30-50 ಸಾವಿರ ರೂಪಾಯಿ ಸಂಬಳ ಬೇರೆ ಬರ್ತೈತೆ ಅಂತ ಏನೋ ಹೇಳ್ಕೊಂಬಂದವಳಪ್ಪ ಅವ್ರ ಅಮ್ಮನು.
ಓಹೋ, ಆಮೇಲೆ ಇನ್ನೇನೇನು ಹೇಳ್ಕೊಂಬಂದವ್ರೆ?
ಹ್ಞೂ ಹ್ಞೂ, ನನ್ನ ಮಗನು ಡಿಗ್ರಿ ಓದವನೆ, ಅದೇನೋ ತಗೊಂಡವನೆ, ಅದೇನೋ ಮೆಡ್ಲ್ಗಳು ತಗೊಂಡವನೆ, ಪದಕಗಳು ತಗೊಂಡವನೆ ಅಂತ ಏನೋ ಹೇಳ್ಕೊಂಬಂದವಳಪ್ಪ. ಹ್ಞೂ, ನಿಜವೇನಪ್ಪ?
ಓಹೋ, ಕೇಳೋಕೆ ಬಲೇ ಚೆನ್ನಾಗೈತಲ್ಲಮ್ಮ.
ಯಾಕಪ್ಪ, ಏನಾಯ್ತು?
<laughs> ಅಮ್ಮ, ನಾನು ಅವನು ಸೀನ್ ಅವನಲ್ಲ, ಅವನು ಬೆಂಗಳೂರು ಪರಪ್ಪನಗ್ರಹಾರ ಜೈಲು ಐತೆ ನೋಡು, ಅದ್ರಾಗ ಇದ್ಬಿಟ್ಟು ಬಂದಿರೋರು.
ಏನು, ನಮ್ಮ ಸೀನಾ ಜೈಲ್ನಾಗಿದ್ನೆ?
ಹ್ಞೂ ಕಣಮ್ಮ, ಹ್ಞೂ, ಅವನು ಪಿಕ್ ಪ್ಯಾಕೆಟ್ ಮಾಡ್ತಾನೆ. ಹ್ಞೂ, ನಾನು ಅಷ್ಟೇ, ಅದು ಇದು ಸಣ್ಣ ಪುಟ್ಟ ಕಳ್ತನ ಮಾಡ್ಕೊಂಡಿದ್ನಿ. ಹ್ಞೂ, ನಾನು ಅವನು ಒಟ್ಟಿಗೆ ಜೈಲ್ನಾಗಿದ್ವು. ಹ್ಞೂ, 3 ವರ್ಷ ಜೈಲ್ನಾಗಿದ್ವು.
ಎಲ್ಲ ಇವನ ಇಲ್ಲಿ ಬಂದ್ಬಿಟ್ಟು ಡಿಗ್ರಿ ಮಾಡಿದ್ದೀನಿ, ಬದನೆಕಾಯಿ ಮಾಡಿದ್ದೀನಿ ಅಂತ ಊರೆಲ್ಲ ಹೇಳ್ಕೊಂಬರ್ತಾವನು.
ಓಹೋ, ಹೌದೇನೋ? ಅವನು ದೊಡ್ಡ ಪಿಕ್ ಪ್ಯಾಕೆಟರು. ಹ್ಞೂ, ಹಿಂಗೆ ಕಣ್ಣಲ್ಲಿ ನೋಡಿದ್ನ ಕೈಯಲ್ಲಿ ಹಂಗೆ ಆರಿಸ್ಕೊಂಬಿಡ್ತಾನೆ. ಅವನ ಕಾಟ ತಡೆಯೋಕ್ಕಾಗ್ದಲೇ ಪೊಲೀಸ್ನವರು ಬಿಟ್ಟು ಬಿಟ್ಟು ಸುಸ್ತಾಗಿ 3 ವರ್ಷ ಕಂಟಿನ್ಯೂಸ್ ಆಗಿ ತಗೊಂಡೋಗಿ ಹಾಕಿದ್ದು ಜೈಲಲ್ಲಿ. ಇಲ್ಲಿ ನೋಡಿದ್ರೆ ಅವನು ನಾನು ಡಿಗ್ರಿ ಓದಿದ್ದೀನಿ ಅಂತ ಹೇಳ್ಕೊಂಬಂದವನಲ್ಲಮ್ಮ.
ಹ್ಞೂ ಕಣಪ್ಪ, ಮಾರಮ್ಮನ ಸತ್ಯವಾಗ್ಲೂ ಅವ್ರ ಅಮ್ಮನ ಹಂಗೆ ಹೇಳ್ಕೊಂಬಂದಿರೋದು.
ಲೋ, ಬರೀ comedy ಆಗೈತೆ ನೋಡಮ್ಮ.
ಏನಮ್ಮ ಇದು? ಹಾಂ, ಅವ್ರ ಅಮ್ಮನ್ ನೋಡಿದ್ರೆ ಡಿಂಗ್ರಿ ಓದವನೆ, ಅದು ಓದವನೆ, ಇದು ಓದವನೆ ಅಂತ ಹೇಳ್ಕೊಂಬರ್ತಾವಳೆ. ಹಾಂ, ಇವ್ನು ನೋಡಿದ್ರೆ ಅದ್ಯಾವುದೋ ಜೈಲಲ್ಲಿ ಇದ್ಬಿಟ್ಟು ಬಂದವನೆ ಅಂತ ಹೇಳ್ತಾವನೆ. ಯಾವ್ದು ನಿಜ, ಯಾವ್ದು ಸುಳ್ಳು, ಯಾವ್ದು ನಂಬಬೇಕು, ಯಾವ್ದನ್ನ ಬಿಡಬೇಕು? ಏನೋ ಕಣೆ ಅಮ್ಮಯ್ಯ, ಏನು ನಂಬಬೇಕು ಏನು ಬಿಡಬೇಕು ಅಂತಾನೆ ಗೊತ್ತಾಗ್ತಾ ಇರಲ್ಲ ನೋಡು. ಅಯ್ಯೋ, ಇನ್ನೂ ಒಳ್ಳೇದೇ ಆಯ್ತು, ಸುಮ್ಮನೆ ಇರು. ಹ್ಞೂ, ಅವಳು ಜೈ ಏನು ಕಡಿಮೆ ಆಡ್ತಾವಳ, ನನ್ನ ಮಗನ ಡಿಗ್ರಿ ಓದೋನೆ, ಅದು ಓದೋನೆ, ಇದು ಓದೋನೆ ಅಂತ. ಅವನ್ಕ ಒಳ್ಳೆ ಅವಳ್ಕ ಒಳ್ಳೆ ಪಾಠ ಕಲಿಸ್ಬೋದು ನೋಡಿ ಇವಾಗ. ಅಯ್ಯೋ ಬಿಡೆ, ಅವಳು ಬಜಾರ್ ಬೈಕ್ ನಾವ್ಯಾಕೆ ಸಿಕ್ಕಾಕಣ, ಹೆಂಗನ್ನ ಮಾಡ್ಕೊಂಡು ಹಾಳಾಗೋಗ್ಲಿ. ನೀನು ಸುಮ್ಮನೆ ಇರಮ್ಮ, ನಿನ್ಗೆ ಗೊತ್ತಾಗಲ್ಲ. <laughs> ಅಪ್ಪಯ್ಯ, ನಿಜವಾಗ್ಲೂ ನಮ್ಮ ಸೀನ ಜೈಲಾಗಿದ್ನೇನೋ?
ಅಯ್ಯೋ ಅಮ್ಮ, ನಾನು ಯಾಕೆ ಸುಳ್ಳು ಹೇಳಲಿ, ಸುಮ್ಮನೆ ಇರಿ, ಅವನು ಜೈಲಾಗೆ ಇದ್ದ.
ಓ ಹೌದಾ? ಕುತ್ಕ ಕುತ್ಕ, ನಿಂಗೆ ಕಾಪಿ ತಂದು ಕೊಡ್ತೀನಿ, ಕುತ್ಕ ಮನೆನಾಗ.
ಹ್ಞೂ ಕಣಮ್ಮ, ಹಂಗೆ ಆ ಸೀನ ನಂಗೊಂದು 10,000 ರೂಪಾಯಿ ಕಾಸು ಕೊಡ್ಬೇಕು ಕಣಮ್ಮ.
ಏನು, 10,000 ರೂಪಾಯಿ ಸಾಲ ಬೇರೆ ಮಾಡೋಣ?
ಹ್ಞೂ ಕಣಮ್ಮ, ಜೈಲ್ಗೆ ಹೋಗೋಕ್ಕಿಂತ ಮುಂಚೆ ತಗೊಂಡಿದ್ದ 10,000 ರೂಪಾಯಿ ಇನ್ನೇನು ತೀರಿಸ್ಬೇಕು ಅನ್ನೋಷ್ಟರಲ್ಲಿ ಒಂದು 10,000 ರೂಪಾಯಿ ಪಿಕ್ ಪಾಕೆಟ್ ಮಾಡಿದ್ನೇನೋ, ಅಷ್ಟೊತ್ತಿಗೆ ಪೊಲೀಸವ್ರ ಕೈಗೆ ಸಿಕ್ಕಾಕೊಂಡು ಆ ದುಡ್ಡೆಲ್ಲ ಹೊಲ್ಟೋಯ್ತು. ಹ್ಞೂ, ಅವನು ಜೈಲ್ನಾಗ ಹೇಳಿದ್ದ, ಆ ಕಾಸು ಕೊಡ್ತೀನಿ ಜೈಲಿಂದ ರಿಲೀಸ್ ಆದಮೇಲೆ ಅಂತ. ಹ್ಞೂ, ಕಳ್ಳನ ಮಗ ಕೊಡಲೇ ಇಲ್ಲ ನೋಡು, ಹಂಗೆ ಬಂದವನು. ಹ್ಞೂ, ಅದನ್ನ ಇಸ್ಕೊಂಡು ಹೋಗೋಕ್ಕೆ ನಾನು ಬಂದಿರೋದು.
ಹ್ಞೂ, ಬಂದ ತಕ್ಷಣ ಸೀನ್ನಾಗಲಿ ಇಲ್ಲ ಅವ್ರ ಅಮ್ಮನಾಗ್ಲಿ ಕೊಟ್ಟೇ ಕೊಡ್ತಾರೆ. ನಿಂಗೆ ಕುತ್ಕ, ಕಾಪಿ ತಂದು ಕೊಡ್ತೀನಿ.
ಹ್ಞೂ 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 ಕಣಮ್ಮ, ಆಯಿತು.
ಅಮ್ಮ, ಆ ಜೈ ಬರೋ ಗಂಟ ಇವ್ನು ಇಲ್ಲೇ ಕುರ್ಸ್ಕೊಂಡಿರ್ತೀನಿ. ಇನ್ನೊಂದು ಸ್ವಲ್ಪ ಹೊತ್ತು ಅವ್ನು ಸೀನು ಬರ್ತಾನೆ. ಹ್ಞೂ, ಇವತ್ತು ಅವಳ ಮುಖ ನೋಡಬೇಕು, ನಮ್ಮನ್ನ ಹೆಂಗೆಲ್ಲ ಆಡ್ಕೊಂಡಿದ್ಲು. ಹಾಂ, ಇವತ್ತು ಮಾಡ್ತೀನಿ ಅವಳು ಹಬ್ಬ, ಅಣಗ್ಸಕ್ಕೆ ಒಂದು ಒಳ್ಳೆ ಸಿಕ್ಕೈತಂಕ. ಅಯ್ಯೋ ಸುಮ್ಮನೆ ಇರೇ ಅಮ್ಮಯ್ಯ, ನಿಂಗೆ ಯಾಕೆ ಬೇಕಿದ್ದೆಲ್ಲ? ಹಾಂ, ಒಂದು 2 ದಿನ ನೆಮ್ಮದಿಯಾಗಿ ಇರೋಕೆ ಬಂದಿದ್ಯಾ, ಇದ್ದೋಗು. ಅವಳ ಪಾಡ ಅವಳ ಮಗನ ಪಾಡ ಹೆಂಗನ ಮಾಡ್ಕೊಂಡ್ಲಿ. ನೀನು ಸುಮ್ಮನೆ ಇರಮ್ಮ, ನಿಂಗೇನು ಗೊತ್ತಾಗ್ತೈತೆ.
ಅಮ್ಮ, ಅಮ್ಮ.
ಹಾಂ, ಆಗ ಸೀನ್ ಬಂದು ಅನ್ಸ್ತೈತೆ.
ವಾ ಅತ್ತೆ, ಯಾವಾಗ ಬಂದತ್ತೆ?
ಓ, ನಾನು ಬೆಳಗ್ಗೆನೆ ಬಂದು ಅಪ್ಪಯ್ಯ.
ಹೌದಾ, ಚೆನ್ನಾಗಿದ್ದೀಯೇನೋ?
ಹ್ಞೂ, ನಾನು ಚೆನ್ನಾಗಿದ್ದೀನಿ, ನೀನು ಹೆಂಗಿದೀಯಾ?
ನೋಡತ್ತೆ, ಹಿಂಗಿದ್ದೀನಿ.
ಹೌದು, ಇಷ್ಟು ವರ್ಷ ಕಾಣಿಲ್ಲಲ್ಲ, ಎಲ್ಗೋಗಿದ್ದೆ ಅಪ್ಪಯ್ಯ ನೀನು?
ಏ, ನಮ್ಮಮ್ಮನ ಹೇಳಿಲ್ಲೇನತ್ತೆ? ಹ್ಞೂ, ನಾನು ಡಿಗ್ರಿ ಮಾಡ್ತಾಯಿದ್ನಿ 3 ವರ್ಷ ಬೆಂಗಳೂರಿನಾಗ. ಹ್ಞೂ, ಬೆಂಗಳೂರಾಗಿದ್ದೀನಿ ನಾನು.
ಓ ಹೌದಾ? ಅಲ್ಲಿ ನೋಡು, ಅಲ್ಲಿ ಕುತ್ಕೊಂಡವನೇ ನಿನ್ ಡಿಗ್ರಿ ಫ್ರೆಂಡ್, ಅವನೇ ಏನು ನೋಡು.
ಅಯ್ಯೋ, ಇವನು ಪಾಸ್ಕುಲ ಇಲ್ಲಿ ಕುಡ್ಕೊಂಬಂದ್ಬಿಟ್ಟವನಲ್ಲಪ್ಪ ಇವನು.
ಇವನೇ ಏನ್ಲಾ ನಿಂದು ಬರಪ್ಪ ನಗರಾರ ಡಿಗ್ರಿ ಫ್ರೆಂಡು?
ಅಯ್ಯೋ ಲೋಪನ್ ನನ್ನ ಮಗನೇ, ಎಲ್ಲ ಹೇಳ್ಬಿಟ್ಟಿದ್ಯೇನೋ ನಮ್ಮ ಅತ್ತೆಕ ನಮ್ಮ ಅಜ್ಜಿಕ.
ನೀನು ಯಾಕಲೇ ಬಂದೆ ಇಲ್ಲಿಗೆ? ನಿನ್ನ ಕಾಸನ್ನ ನಾನು ಫೋನ್ಪೇ ಮಾಡ್ತೀನಿ ಅಂತ ಹೇಳಿಲ್ಲ, ಇಲ್ಲಿಗೆ ಏನಕ್ಕೆ ಬಂದೆ ಹೇಳು? ಮತ್ತು ನೀನು ಒಂದು ಫೋನು ಎತ್ತುತ್ತಾ ಇಲ್ಲ, ಇಲ್ಲ ಒಂದು ಫೋನು ಮಾಡಲ್ಲ, ಇಲ್ಲ ಸಿಕ್ಕೋದು ಇಲ್ಲ. ನಂದು 10,000 ರೂಪಾಯಿ, 1 ರೂಪಾಯಿ 2 ರೂಪಾಯಿ ಅಲ್ಲಪ್ಪೋ, 10,000 ರೂಪಾಯಿ ಕೊಡ್ಬೇಕು ತಾನೆ ನೀನು? ಅಯ್ಯೋ ನಿನ್ನ ಕೊಡ್ತೀನಿ, ನಾನು ಮನೆಗೆ ಬಂದ್ಬಿಟ್ಟು ಎಲ್ಲ ಹೇಳ್ಬಿಟ್ಟು ನನ್ನ ಮಾನ ಮರ್ಯಾದೆಲ್ಲ ಹಾಳು ಮಾಡಿಬಿಟ್ಟಲ್ಲ ಲೇ. ಅತ್ತೆ ಅತ್ತೆ, ಈ ವಿಷಯ ನಮ್ಮ ಅಮ್ಮನ ಕೇಳ್ಬೇಡತ್ತೆ, ನನ್ನನ್ನು ಸಾಯ್ಸಾಕ್ಬಿಡ್ತಲ್ಲತ್ತೆ.
ಆಹಾ ಹಾ ಹಾ ಹಾ, ಕಳ್ಳ ನನ್ನ ಮಗನೇ. ಅಮ್ಮ ಮಗ ಸೇರ್ಕೊಂಡು ಸದಾರಾಮೆ ಆಟ ಆಡಿರ. ನಮ್ಮ ಅಮ್ಮನ ನೆಟ್ಟಗೊಂದು ಊಟ ಹಾಕ್ದಲೆ, ನನ್ನ ಒಂದು ಕರಿದಲ್ಲೇ ಕಳಿಸ್ದಲೆ. ನಿಮ್ಮ ಅಮ್ಮನ ನಂಗೆ ಎಷ್ಟು ಹಿಂಸೆ ಕೊಟ್ಟವಳೆ. ನನ್ನ ಗಂಡನ ಮನೆನಾಗ ಆಸ್ತಿ ತಕೊಂಬರಾಗ ಒಂದು ಹಿಂಸೆ ಕೊಟ್ಟಿದ್ದಕ್ಕೆ ತಾನೇ ನಾನು ತಗೊಂಡೋಗಿದ್ದ ಆಸ್ತಿನ. ಮಾತು ಮಾತು ಎತ್ತಾಡ್ತಾಳೆ. ನಮ್ಮ ಅಮ್ಮಂಗೆ ನೆಟ್ಟಿಗೆ ಇಟ್ಟಾಕಲ್ಲ, ನಮ್ಮ ಅಣ್ಣನ ನೆಟ್ಟಿಗೆ ನೋಡ್ಕೊಳಲ್ಲ.
ಅತ್ತೆ ಅತ್ತೆ ಅತ್ತೆ, ಅದೆಲ್ಲ ನಮ್ಮ ಅಮ್ಮನ ಮಾಡಿರೋದು, ನಾನೇನು ಮಾಡಿದ್ನತ್ತೆ?
ಏಯ್, ನಿಮ್ಮ ಅಮ್ಮನ್ಕ ಬುದ್ಧಿ ಕಲ್ಸಕ್ಕೆ ನಂಗೆ ಒಳ್ಳೆ ಸಿಕ್ಕೈತೆ, ಒಳ್ಳೆ ಟೈಮ್ ಇದು. ನಾನು ಇದನ್ನ ಕಳ್ಕೊಂತೀನಾ?
ಅಯ್ಯೋ ಪುಣ್ಯಾತ್ಮ, ನಿಮ್ಮ ಸಂಸಾರ ನೀವು ಹೆಂಗನ ಮಾಡ್ಕೊಂಡ್ರಿ. ಫಸ್ಟ್ ನಂದು 10,000 ರೂಪಾಯಿ ಕಾಸು ಕೊಡೋ ಮಾರಾಯ, ನಾನು ಹೋಗ್ಬೇಕು. ಏಯ್ ಸುಮ್ಮನೆ ಇರೋ, ಮಾಡೋದೆಲ್ಲ ಮಾಡಿಬಿಟ್ಟು 10,000 ರೂಪಾಯಿ ತಿಂದಾಕ್ಬಿಡ್ತೀನಿ, ನಾನು ಕೊಡ್ತೀನಿ.
ಎಲ್ಲಮ್ಮ ಜೈ ಇನ್ನೂ ಬರಿಲ್ಲ.
ಅತ್ತೆ ಅತ್ತೆ, ನಿನ್ನ ಕಾಲು ಮುಗಿತೀನತ್ತೆ, ನಮ್ಮ ಅಮ್ಮನ ಮಾತ್ರ ಹೇಳ್ಬೇಡತ್ತೆ, ನಮ್ಮ ಅಮ್ಮನ ನನ್ನ ಸಾಯ್ಸಾಕ್ತಾಳತ್ತೆ. ಅಜ್ಜಿ ಅಜ್ಜಿ ನೀನನ್ನೇ ಹೇಳಜ್ಜಿ.
ಲೇ ಅಮ್ಮಯ್ಯ, ಅವಳು ಅಮ್ಮನ್ ಮಾಡಿರೋ ತಪ್ಪಕ ಅವ್ನ ಪಾಪ ಅವ್ನು ಏನೇ ಮಾಡ್ತಾನೆ ಬಿಡೆ. ವಯಸ್ಸು ಹುಡುಗನ್ ಏನೋ ಒಂದು ತಪ್ಪು ಮಾಡ್ಬಿಟ್ಟವನೆ, ಅದನ್ನೇನಕ್ಕೆ ನೀನು ಅತ್ತೆಯಾಗಿ ಎತ್ತೆಣ್ಸಕ್ಕೆ ಹೋಗ್ತೀಯ? ಅಯ್ಯೋ ಸುಮ್ಮನೆ ಇರಮ್ಮ. ನನ್ನ ಮಗಳು ಮನೆ ಕಾಲೇಜಿಂದ ಬರ್ಬೇಕಾದ್ರೆ ಅವ್ನು ಯಾವನ್ನ ನನ್ನ ಮಗಳನ್ನ ಡ್ರೆಸ್ ಇರೋದು. ಅದು ಇವ್ರ ಅಮ್ಮನ್ ಗೊತ್ತಾಗಿ ನನ್ನ ಮಗಳ ಬಗ್ಗೆ ಇಲ್ದಿದ್ದೇ ಕೆಟ್ಟದೆಲ್ಲ ಎಳ್ಕೊಂಬಂದವಳೆ, ಊರಲ್ಲೇ ಎಳ್ಕೊಂಬಂದವಳೆ. ಯಾಕೆ ಅದು ನಿಂಗೆ ಕಣ್ಣು ಕಾಣಿಸಿಲ್ಲೇನು? ಅವಳು ಮಾಡಿದ್ದು ಅವಳೇ ತಿಂತಾಳೆ, ಅವಳೇ ಅನ್ಭವಿಸ್ತಾಳೆ, ಬಿಟ್ಬಿಡೆ ಅಮ್ಮಯ್ಯ. ಪಾಪ ಅವಳಿಗೆ ಗೊತ್ತಾದ್ರೆ ಇವ್ನು ಸಾಯ್ಸಾಕ್ಬಿಡ್ತಾಳೆ ಅಮ್ಮಯ್ಯ. ನೋಡಮ್ಮ, ನಾನು ಬಿಡೋ ಮಾತೇ ಇಲ್ಲ. ಇದು ಅವಳಿಗೆ ಗೊತ್ತಾಗಬೇಕು, ಅವಳಿಗೆ ಅವಮಾನ ಆಗಲೇಬೇಕು.
ಲೇ ಇಲ್ಲಿಂದ ಹೋಗೋ ಮೊದಲು ನಿನ್ನ ಕಾಸನ್ನ ನಿನ್ ನಾಳೆ ಫೋನ್ಪೇ ಮಾಡ್ತೀನಿ, ಹೋಗೋ. ನೋಡು, ನಾಳೆ ಫೋನ್ಪೇ ಮಾಡಿದರೆ ಸರಿ, ಇಲ್ಲಾಂದರೆ ನಾನು ಡೈರೆಕ್ಟ್ ನಿಮ್ಮ ಅಮ್ಮನ ತಕ್ಕೆ ಹೋಗ್ಬೇಕಾಗ್ತೈತೆ ದುಡ್ಡು ಕೇಳೋಕ್ಕೆ. ಹ್ಞೂ ಬೇಡ ಬೇಡ ಬೇಡ, ಆ ಕೆಲಸ ಮಾತ್ರ ಮಾಡಬೇಡ. ನಾಳೆ ಸಾಯಂಕಾಲದ ಹೊತ್ತಿಗೆ ನಿನ್ನ ಕಾಸು ನಾನು ಕಳಿಸ್ತೀನಿ. ಹ್ಞೂ ಸರಿ ಆಯಿತು ಅಮ್ಮ, ನಾನಿನ್ನು ಹೋಗ್ಬಿಟ್ಟು ಬರ್ತೀನಮ್ಮ.
ಹ್ಞೂ ಕಣಪ್ಪ, ಹೋಗ್ಬಿಟ್ ಬಾ, ನಿಂಗೆ ಬಂದಿದ್ದು ಒಳ್ಳೇದೇ ಆಯ್ತು ನೋಡು.
ಅತ್ತೆ ಅತ್ತೆ, ನಿನ್ನ ಕೈ ಮುಗಿತೀನತ್ತೆ, ಹೇಳ್ಬೇಡ ಕಣತ್ತೆ.
ಏಯ್ ಹೋಗ, ಡಿಗ್ರಿ ಡಿಗ್ರಿ ಮಾಡ್ತಾ ಇದೀಯ ನೀನು? ಡಿಗ್ರಿ ನಮ್ಮ ಅಣ್ಣನ ಮಗನ್ನ ಹಾಳಾಗ್ತಾರನ್ನ ನಾನೇ ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗ್ತೈತಾ? ನಿಮ್ಮ ಅಮ್ಮನ ಕೇಳೇ ಹೇಳ್ತೀನಿ, ನಿಂಗೆ ಬುದ್ಧಿ ಕಲ್ಸೇ ಕಲಿಸ್ತೀನಿ, ನಿಮ್ಮ ಅಮ್ಮನ ಅವಮಾನ ಮಾಡೇ ಮಾಡ್ತೀನಿ.